ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಬಂಧುಗಳೇ, Nelamangala ತಾಲೂಕಿಗೆ ಬಂದಿರತಕ್ಕಂತ ಗಂಡಾಂತರನ ಹೋಗಲಾಡಿಸಿಕ್ಕೆ ಈ ಒಂದು ವೇದಿಕೆಯನ್ನು ರೆಡಿ ಮಾಡಬೇಕಾಗಿ ಬಂತು. ಯಾರ ಹೆಸರು ಹೇಳಿಕೋಲ್ಲ, ನಮ್ಮ ನಿವೃತ್ತ ನ್ಯಾಯಾಧೀಶರಾದ ಜಸ್ಟಿಸ್ ಗೋಪಾಲ್ ಗೌಡರು ಒಳಗೊಂಡು ವೇದಿಕೆ ಮೇಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳೋರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದ್ರ ಜೊತೆಗೆ ಇವತ್ತಿ ತಾಲೂಕಲ್ಲಿರ್ತಕ್ಕಂಥ ಸಮಸ್ಯೆಗಳು ಹೋಗಲಾಡಿಸಿ ಯಾವುದೇ ಕಾರಣಕ್ಕೂ ಕೂಡ ಈ ಕೊಳಚೆ ನೀರು ಬೇಡ ಅಂತೇಳಿ ಸ್ವಯಂ ಪ್ರೇರಿತವಾಗಿದ್ದಕ್ಕೆ ನೀವೆಲ್ಲರೂ ಕೂಡ ಬೆಂಬಲ ಸುತ್ತ ಮಾಡಕ್ ಬಂದಿರತಕ್ಕಂಥ ತಮ್ಮ ಪಾದಗಳು ಕೂಡ ನಮಸ್ಕಾರಗಳನ್ನ ನಾನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ನಾನೇನ್ ಇವತ್ತು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ನಮ್ಮ ಮೂಲ ಉದ್ದೇಶ ಆಂಜನೇಯ ರೆಡ್ಡಿ ಅವರು, ಗೋಪಾಲ್ ಗೌಡ್ರು. ಯಾಕೆಂದ್ರೆ ನಾವಿವತ್ತು ಯಾವುದೇ ಒಬ್ಬ ರಾಜಕಾರಣಿನ ಕರ್ಕೊಂಬಂದಿ ಮುಂದೆ ಭಾಷಣ ಮಾಡಿಸ್ತಾ ಇಲ್ಲ, ಯಾವುದೇ ಪಕ್ಷದ ಮಾಜಿ ಮುಖ್ಯಮಂತ್ರಿಗಳು ಕರ್ಕೊಂಬಂದಿ ಭಾಷಣ ಮಾಡಿಸ್ತಾ ಇಲ್ಲ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ಕರ್ಕೊಂಬಂದು ಈ ತಾಲೂಕಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ಏನು ಅಂತೇಳಿ ನಿಮ್ಗೆಲ್ಲ ಅರ್ಥ ಮಾಡ್ಲಿಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ಕರ್ಕೊಂಬಂದಿದೀವಿ ಬಂಧುಗಳೇ. ಯಾವುದೇ ಒಂದು ಪಕ್ಷದ ಮುಖಂಡರು ಬಂದು ಮಾತಾಡಿದ್ರೆ ನೀವು ಹೇಳ್ಬೋದಾಗಿತ್ತು, ಯಾವ ಪಕ್ಷಕ್ಕೆ ಕೇಳ್ತಾರೆ, ಅದು ಕಾಂಗ್ರೆಸ್ನವ್ರು ಮಾತಾಡ್ತಾರೆ, ಬಿಜೆಪಿ ಅವ್ರು ಮಾತಾಡ್ತಾರೆ, ಜೆಡಿಎಸ್ ಅವ್ರು ಮಾತಾಡ್ತಾರೆ ಅಂತೇಳಿ. ಅದಕ್ಕೆ ಇವತ್ತು ಅಲ್ಟಿಮೇಟ್ಲಿ ಎಲ್ಲ ಮುಗಿದ ಮೇಲೆ ಹೋಗ್ತಕ್ಕಂಥದ್ದು ನ್ಯಾಯಾಲಯಕ್ಕೆ. ಅಂತ ಒಬ್ಬ ನ್ಯಾಯಾಧೀಶರನ್ನ ಕರ್ಕೊಂಬಂದು ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನು, ಯಾಕೆ ವೃಷಭಾವತಿ ನೀರು ಯಾಕೆ ಈ ತಾಲೂಕಿಗೆ ಬೇಡ ಅಂತಕ್ಕಂಥದ್ದು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೋಸ್ಕರ ನಾವು ಇವತ್ತೆಲ್ಲ ಸೇರಿದೀವಿ ಬಂಧುಗಳೇ. ನೀವು ಅನ್ಕೋಬಹುದು ಬಹುಶಃ ಯಾವುದೋ ಸರ್ಕಾರದಲ್ಲಿ ನೀರು ಬಿಡ್ತದೆ, ಯಾಕೆ ತಡೀತಾ ಇದ್ರ ಅಂತ ನಿಮ್ಮೆಲ್ಲರಲ್ಲೂ ಕೂಡ ಕೆಲವು ಗೊಂದಲಗಳು ತಾಯಿಂದಿರು ಗೊತ್ತಿಲ್ಲ ವಿಚಾರ ಅದು. ಈ Vrishabhavathi ನೀರು ಅಂತಕ್ಕಂಥದ್ದು ಹುಟ್ಟೋದೆಲ್ಲಿ ಅಂತ ಯಾರು ಗೊತ್ತಿಲ್ಲ. ಬೆಂಗಳೂರಲ್ಲಿ ಯೂಸ್ ಮಾಡಿ ಹಾಸ್ಪಿಟಲ್, ಫ್ಯಾಕ್ಟ್ರಿಲಿ, ಕಕ್ಕಸ್ ಗುಂಡಿಲಿ ಕೊಳತ ನೀರನ್ನ ಫಿಲ್ಟರ್ ಮಾಡ್ಬಿಡ್ತೀವಿ ಅಂತೇಳಿ ಹೊರಟಿರ್ತಕ್ಕಂಥದ್ದು ಇದು ಗೌರ್ಮೆಂಟ್ ಇವತ್ತು. ಅದು ಯಾವುದೇ ಗೌರ್ಮೆಂಟ್ ಅಲ್ಲಿ ಯಾವ ಪಾರ್ಟಿ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಇವತ್ತು. ಯಾರೇ ಮಾಡಿರ್ಲದು ಅದನ್ನ ಏನ್ ಹುಡ್ತದೆ, ಏನ್ ಅನಾಹುತಗಳಾಗ್ತದೆ ಅಂತಕ್ಕಂಥದ್ದನ್ನ ಆಲ್ರೆಡಿ ನಮ್ಮ ನ್ಯಾಯಾಧೀಶರಿಗಾಗಲಿ ಆಂಜನೇಯಗಳಲ್ಲಿ ಚೆನ್ನಾಗಿ ಗೊತ್ತಿರ್ತಕ್ಕಂಥ ವಿಚಾರ ಬಂಧುಗಳೇ. ಚಿಕ್ಕಬಳ್ಳಾಪುರ, ಕೋಲಾರದಲ್ಲಿ ಈ ನೀರ್ ಬೇಕು ಅಂತೇಳಿ ಬಲಂತ ಮಾಡಿ ತಗೊಂಡೋಗಿ ಇವತ್ತು ಅಲ್ಲಿನ ಜನನು ಕೂಡ ನರಕ ಯಾಚನೆ ಅನುಭವಿಸ್ತಾವ್ರೆ. ಅಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿ ಯಾರು ತಿಂತಾ ಇಲ್ಲ, ಅಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗ್ತಾವೆ. ನಾವು ಇದನ್ನ ಬೇಡ ಅಂತ ನಾವು ಹೋರಾಟ ಮಾಡ್ಬೇಕಾದಂತ ದುಸ್ಥಿತಿ ನಾವಿದ್ದೀವಿ ಅಂತಂದ್ರೆ ನಾವಿವತ್ತು ಯೋಚನೆ ಮಾಡಬೇಕಾಗ್ತದೆ. ನಿಮ್ಗೆ ಗೊತ್ತಿರಲಿ ಬಂಧುಗಳೇ, ಸರ್ಕಾರಿ ಹಾಸ್ಪಿಟಲ್ ಹೋಗಲ್ಲ, ಸರ್ಕಾರಿ ಶಾಲೆ ಹಿಂಜರಿತೀವಿ. ಸರ್ಕಾರದಿಂದ ಬಂದ ಸವಲತ್ತು ಒಂದು ವರ್ಷ ಕೂಡ ಮನೆಗಿರಲ್ಲ ಅಂತ ಸಾವಿರಾರು ಸ್ಕೂಲಲ್ಲಿ ನಾವೇ ಜೀವನ ಮಾಡ್ಬೇಕಂತ ಕೊಳಚೆ ನೀರನ್ನ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ತಗೊಂಡ್ಬಿಡ್ತೀವಿ ಅಂತ ಹೊರಟವರಲ್ಲ, ಇವರು ಧಿಕ್ಕಾರ ಹಾಕ್ಬೇಕ ಬೇಡ ಅಂತಕ್ಕಂಥದ್ದು ಯೋಚನೆ ಮಾಡಬೇಕಾಗ್ತದೆ ಬಂಧುಗಳು. ಇವತ್ತು ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, ನಾನು 2 ನಿಮಿಷ ಮುಗಿಸ್ತೀನಿ ನನ್ನ ಭಾಷಣ. ನಿಮ್ಮ ಮನೆಯೊಳಗೆ ಎಲ್ಲಾರು ಕೂಡ ಒಂದು ಬಕೆಟ್ ನೀರು ಇಟ್ಬಿಟ್ಟು ಎಲ್ಲಾರು ಕೂಡ ಹೊರಗಡೆ ಹೋಗಿ 15 ದಿವಸ ಬಿಟ್ಟು ಬಂದ್ರೆ ಆ ಬಕೆಟ್ ತಾನ್ ತಾನಾಗಿ ಉಳೋತಿರ್ತದೆ. ಅಂತದ್ರಲ್ಲಿ ಏನೇ ಫಿಲ್ಟರ್ ಮಾರು ಕೂಡ ಬೆಂಗಳೂರು ಯೂಸ್ ಮಾಡ್ತಾ ಇರ್ತಕ್ಕಂಥ ಕೊಳಚೆ ನೀರನ್ನ ಇವತ್ತು ಫಿಲ್ಟರ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಎಷ್ಟು ದಿನ ಫಿಲ್ಟರ್ ಮಾಡ್ತೀರಿ? ಎಷ್ಟು ದಿನ ಫಿಲ್ಟರ್ ಮಾಡ್ತೀರಿ? ಆದ ಕಾರಣ ಏನೇ ಫಿಲ್ಟರ್ ಮಾಡ್ಬಿಟ್ರು ಕೂಡ, ಏನೇ ಶೋಷಣೆ ಮಾಡ್ಬಿಟ್ರು ಕೂಡ ಆ ನೀರಿಂದ ಯಾವುದೇ ಕಾರಣಕ್ಕೂ ಅನುಕೂಲ ಇಲ್ಲ. ಬೆಂಗಳೂರಲ್ಲಿ ಯಾರ್ಯಾರು ಕೊಳಚಿ ತೊಳೆದಿತ್ತು, ಫ್ಯಾಕ್ಟ್ರಿದು, ಹಾಸ್ಪಿಟ್ಲ್ ಕಸ ಎಲ್ಲನೂ ಕೂಡ ತಾಮಂದರೊಳಗೆ ಬಿಟ್ಬಿಟ್ಟು ತಾಮನ್ ನಮ್ಮ ತಲೆ ಮೇಲಿಬೇಕು ಅಂತ ಹೊರಟವ್ರೆ ಬಂಧುಗಳೇ. ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತೇನಾದ್ರು ಕೂಡ ನೀವು ಯಾರು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನಗಳಲ್ಲಿ ನಮ್ಮ ಶಿಲಾಶಾಸನ ನಾವೇ ಬರ್ಕೊಂಡಂಗ ಆಗ್ತದೆ. ಆದ ಕಾರಣ ನೀವೆಲ್ಲರೂ ಕೂಡ ಯಾವ್ದ ಪ್ರಾಣ ಹೋದ್ರು ಸರಿನೇ, ಈ ಹೋರಾಟದ ಉದ್ದೇಶ ಏನು ಅಂತ ಒಂದು ಅರ್ಥ ಮಾಡ್ಕೊಳ್ಳಿ. ಜಲಗ್ರಹ ಅಂತೇಳಿ ಅಂದ್ರೆ ಇದ್ರ ಹೋರಾಟ ಮುಂದಿನ ಪೀಳಿಗೆಯಾದ್ರೂ ಕೂಡ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇವತ್ತು ನಾವು ಈ ಮುಂದಿನ ಪೀಳಿಗಾರು ಕೂಡ ಹೋರಾಟ ಮಾಡಿದ ಪ್ರಾಣ ತ್ಯಾಗ ಮಾಡೋಂತ ಪರಿಸ್ಥಿತಿಯಿಂದ ಬಂದಿದ್ದೀವಿ ಅಂತಕ್ಕಂದ್ರೆ ಯಾವ್ದು ತಪ್ಪಾಗ್ಲಾರು ಅಂತಕ್ಕಂಥ ಮಾತು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ನಿಮ್ಮೆಲ್ಲರಲ್ಲೂ ಇವತ್ತೇನೋ ನಮ್ಮ ಜಸ್ಟಿಸ್ ಗೋಪಾಲ್ ಗೌಡರು ಹೇಳ್ತಾರೆ, ಚಾಚು ತಪ್ಪಲೆ ಪಾಲನೆ ಮಾಡಿ. ನಾನು ಇವತ್ತು ಯಾವ ಶಾಸಕರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾವ ಕಾಂಗ್ರೆಸ್ ವಿರುದ್ಧಕ್ಕೂ ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ಎಲ್ಲಾ ಪಾರ್ಟಿಯವರು ಕೂಡ ಇದ್ದೀವಿ, ಎಲ್ಲಾ ಪಾರ್ಟಿಯಲ್ಲೂ ಕೂಡ ಇದ್ದೀವಿ. ನಾನು ಈ ಶಾಸಕರು ಕೇಳೋದಿಷ್ಟೇ, ಇಷ್ಟೆಲ್ಲ ಹೋರಾಟ ಮಾಡಿ ಜನ ನಿಮ್ಮ ಚುಮಾರಿ ಹಾಕಿದ್ರು ಕೂಡ ನೀರು ಬೇಕು ಅಂತ ಹೊರಟಿದ್ರಲ್ಲ, ಮುಂದಿನಗಳಲ್ಲಿ ಎಲ್ಲಿ ಪೈಪ್ ಹಾಕಕ್ ಬರ್ತಾರೆ, ನೀವೇ ಹೋಗಿ ಆ ಪೈಪ್ ಅನ್ನು ಚೆಚ್ಚಾಕೋದ್ರ ಮುಖಾಂತರ ಪ್ರಾಣ ಕಳೀಲಿ ನೋಡೋಣ. ಹಾಗಾದ್ರೆ ಗಲಾಟೆ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಆ Vrishabhavathi ನೀರು ಪೈಪ್ ನಮ್ಮ ಊರಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥ ಮಾತನ್ನು ಕೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನನ್ನ ಮೊನ್ನೆಲ್ಲ ಇದ್ದು ಮಾಡೋರೆ, ಮುಂದಿನಲ್ಲಿ ಮಾತಾಡ್ತೀನಿ ಅದನ್ನ. ಕೊನೆಯದಾಗಿ ನಿಮ್ಮ ಪಾದಗಳಿಗೆ ನಮಸ್ಕಾರ ನಾನು ಕೇಳೋದಿಷ್ಟೇ, ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲ ನಿಮ್ಮೆಲ್ಲರೂ ಕೂಡ ಇರಬೇಕು. ಯಾರನ್ನೇ ಅರೆಸ್ಟ್ ಮಾಡ್ಲಿ, ಯಾರ ಮೇಲೆ ಕೇಸ್ ಹಾಕ್ಲಿ, ಯಾರೇ ನಮ್ಮ ತಾಲೂಕಲ್ಲಿ ಕೊಡಬಾರ್ದು ಗಂಡಾಂತರ ಕಷ್ಟಗಳು ಕೊಡ್ಲಿ, ನೀವೆಲ್ಲರೂ ಕೂಡ ಸೇರಿ ಅದನ್ನ ಹೋರಾಡಿಸಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಅವರೇ ಬೋಲ್ಡ್ ಆಗ್ತಾರೆ, ದನಕರುಗಳು ಕುಡಿಯಂಗಿಲ್ಲ. ಇವತ್ತು ಗ್ರಾಮೀಣ ಭಾಗದಲ್ಲಿ ದನಕರ ಮಾಡಿಕೊಂಡು ಎಲ್ಲೋಗ್ಬೇಕು ಸ್ವಾಮಿ, ಪ್ರಾಣಿ ಪಕ್ಷಿಗಳು ಯೂಸ್ ಮಾಡಂಗಿಲ್ಲ. ಬೆಳಗ್ಗೆ ಎಲ್ಲೆಷ್ಟೋ ಗ್ರಾಮೀಣ ಭಾಗದಲ್ಲಿ ಇವತ್ತು ಕೂಡ ಬಾತ್ರೂಮ್ಗಳಿಲ್ಲ, ಬೆಳಗ್ಗೆ ಎಲ್ಲೋಗ್ಬೇಕು ಸ್ವಾಮಿ ಅವರೆಲ್ಲ. ನಿಮ್ಮನೆ ರೈಪೈ ಬಾತ್ರೂಮ್ ಸಿಸ್ಟರ್ ಜೀವನ ಮಾಡ್ತೀರಾ. ನಮ್ಮ ಗ್ರಾಮೀಣ ಭಾಗದ ಜನ ಬೆಳಗ್ಗೆ ಕೆರೆನೇ ಯೂಸ್ ಮಾಡಬೇಕು, ಕೆರೆ ಬೇಡ ಅಂತ ನಾವ್ ಎಲ್ಲಿಗೆ ಹೋಗ್ಬೇಕು. ಆದ ಕಾರಣ ಇದಕ್ಕೆಲ್ಲ ನಮ್ಮ ಧಿಕ್ಕಾರ ಇರ್ತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರ ಸಂಪೂರ್ಣವಾದ ಸಹಕಾರವನ್ನು ಕೋರ್ತಾ ಮುಂದೆ ಮಾತಾಡ್ತಕ್ಕಂಥ ಎಲ್ಲರ ಮಾತುಗಳನ್ನು ನೀವು ಆಲಿಸಿ ಮುಂದೆ ಈ ಹೋರಾಟಕ್ಕೆ ದಿಗ್ವಿಜಯರ ಪಾದಾರ್ಪಣೆ ಇಟ್ಟು ಆ ತಾಯಿ ಗಂಗಮ್ಮನ ಆಶೀರ್ವಾದದಿಂದ ನಾವು ಆ ತಾಯಿ ನೀರ ತಲೆ ಮೇಲೆ ಹಾಕೊಂಡ್ ಬಂದಿದ್ದೀನಿ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಕಷ್ಟ ಇವತ್ತಿಗೆ ದೂರ ಆಯ್ತು.
ಇನ್ಯಾವುದೇ ಕಾರಣಕ್ಕೂ ಕೂಡ ಒಂದೇ ಒಂದು ತಾಲೂಕು ನೀರು ಬರಕ್ಕೆ ಬರಲ್ಲ ಅಂತಕ್ಕಂಥ ಮಾತು ನಿಮ್ಮೆಲ್ಲರ ಮುಂದೆ ಹೇಳಿ ಆ ತಾಯಿ ಆಶೀರ್ವಾದ ತಗೊಂಡಿದೀವಿ. ನಿಮ್ಮೆಲ್ಲರ ಆಶೀರ್ವಾದ ತಗೊಂಡಿರ್ತಕ್ಕಂಥ ಮಾತನಾಡಿ ಮತ್ತೊಮ್ಮೆ ವೇದಿಕೆ ಬರ್ತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರ ಸಲ್ಲಿಸಿ, ಇಲ್ಲಿ ಬಂದಿರತಕ್ಕಂಥ ತಂದೆ ತಾಯಂದಿರು, ಹಿರಿಯ ಮುಖಂಡರು, ಹಲವಾರು ಜನ ಮುಖಂಡರು ಪಾಪ ಕೆಳಗಡೆ ಕೂತಿದ್ರಿ. ನಾನು ಕೂಡ ಈಗ ಮಾತಾಡಾಯ್ತು, ಬಂದ ಕೂತ್ಕೊಂತ ತಪ್ಪು ಬೇಡ, ಯಾರು ಮೇಲೆ ಕರೀಲ್ಲ ಅಂತೇಳಿ ಯಾರು ಅಪಾರ್ಥ ಮಾಡದೆ, ಇದು ಒಬ್ಬರು ಮನೆ ಕೆಲಸ ಅಲ್ಲ, ಒಬ್ಬರು ಮನೆ ಯುಕ್ತಿ ಅಲ್ಲ, ಎಲ್ಲರೂ ಕೂಡ ಇದ್ರ ಹೋರಾಟದ ಜೋರ್ ಮಾಡಿ ಇದು ತಡೆಯಂತ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಮಾತು ಹೇಳಿಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಜೈ ಜೈ ಕರ್ನಾಟಕ ಮಾತೆ ಬಂಧುಗಳೇ.